ಬ್ಲೂಮಿಂಗ್ ಕಿಡ್ಸ್ ಶಾಲೆಯಲ್ಲಿ ಮಕ್ಕಳ ಜಾತ್ರೆ ಎಂಬ ವಿಶೇಷ ವಿಭಿನ್ನ ಕಾರ್ಯಕ್ರಮವನ್ನು ನಿನ್ನೆ ದಿವಸ ಶಾಲಾ ಆಡಳಿತ ಮಂಡಳಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಮಕ್ಕಳ ಜಾತ್ರೆಗೆ ಶಿವಮೊಗ್ಗ ಜಿಲ್ಲಾ ಅಡಿಷನಲ್ ಎಸ್ಪಿ ರಮೇಶ್ ಹಾಗೂ ಜಿಲ್ಲಾ ಕಾಂಗ್ರೆಸ್ ಮುಖಂಡರಾದ ಎಚ್.ಸಿ. ಯೋಗೇಶ್ ಮತ್ತು ಕೆಇ ಕಾಂತೇಶ್ ಹಾಗೂ ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದ ವಿಶ್ವಾಸ್ ಹೀಗೆ ಅನೇಕ ಗಣ್ಯರು ಮಕ್ಕಳ ಜಾತ್ರೆಯನ್ನು ವೀಕ್ಷಿಸಲು ಆಗಮಿಸಿದ್ದರು. ಬ್ಲೂಮಿಂಗ್ ಶಾಲಾ ವತಿಯಿಂದ ಬಂದಂತಹ ಗಣ್ಯರಿಗೆ ಸನ್ಮಾನವನ್ನು ಮಾಡಲಾಯಿತು.
ಹ್ಞೂ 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 ಎಷ್ಟು ರೂಪಾಯಿ? ಯಾವ್ಯಾವ ಬುಕ್ಸ್ ಸೇಲ್ ಮಾಡ್ತಿದ್ದೀರಾ?
ಈ ಜಾತ್ರೆಯಲ್ಲಿ ಪುಟಾಣಿ ಮಕ್ಕಳ ಸಂಭ್ರಮಕ್ಕೆ ಪಾರವೇ ಇಲ್ಲದಂತಾಗಿತ್ತು. ಪ್ರತಿಯೊಂದು ಮಗುವು ವಿಭಿನ್ನವಾಗಿ ವ್ಯಾಪಾರ ಮಾಡುತ್ತಿದ್ದುದನ್ನು ಕಂಡು ಗಣ್ಯರು, ಸಾರ್ವಜನಿಕರು ಆನಂದಿಸಿ ತಮಗೆ ಆದ ಅನುಭವವನ್ನು ನಮ್ಮಲ್ಲಿ ಹಂಚಿಕೊಂಡಿದ್ದಾರೆ.
ಎಷ್ಟನೇ ಕ್ಲಾಸು ನೀನು? ಏನು ಹೆಸರು?
ತುಂಬ ಖುಷಿ ಆಗ್ತಿದೆ. ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಿದ್ದಾರೆ. 15 ರುಪೀಸ್ಗೆ ಒಂದು ಪಾಪ್ಕಾರ್ನ್ ಸೇಲ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ, ನಮ್ಮ ಮಕ್ಕಳಿಗೆ ಜನ ಬಳಕೆ ಮತ್ತು ವ್ಯವಹಾರ ಜ್ಞಾನ, ಯಾವ ರೀತಿ ಸೇಲ್ ಮಾಡಬೇಕು ಅನ್ನೋದು ಅವರು ತುಂಬ ಚೆನ್ನಾಗಿ ಅರ್ಥಕೊಳ್ತಾರೆ.
ಬುಕ್ಸ್ಗಳನ್ನ ಓದೋದು, ಅದರಿಂದ ನಾಲೆಡ್ಜ್ಗಳನ್ನು ಕಲಿಸ್ಕೊಳ್ಳೋದು, ಜೊತೆಗೆ ಬಿಸ್ನೆಸ್ಸನ್ನು ಹೇಗೆ ಡೆವಲಪ್ ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಕಲಿತಾರೆ.
ಬ್ಲೂಮಿಂಗ್ ಕಿಡ್ಸ್ ಸ್ಕೂಲಲ್ಲಿ ಯುನಿಕ್ ಕಾನ್ಸೆಪ್ಟಲ್ಲಿ ಮಕ್ಕಳ ಜಾತ್ರೆ ಅನ್ನೋ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ತುಂಬ ಕ್ರೌಡ್ ಇದೆ. ತುಂಬ ಜನ ಎಲ್ಲ ಬಂದಿದ್ದಾರೆ. ಶಾಪ್ಸ್ ಎಲ್ಲ ಯುನಿಕ್ ಆಗಿದೆ, ಚೆನ್ನಾಗಿದೆ. ಕಲಾ ಮ್ಯಾಮ್ಗೆ, ಎಲ್ಲ ಮ್ಯಾಮ್ಗೂ thank you.
ನಿಮ್ಮ ಹೆಸರು?
ನನ್ನ ಹೆಸರು ನವ್ಯ ಅಂತ.
ಆತ್ಮೀಯ ಸ್ನೇಹಿತರಾದಂಥ ಶ್ರೀಧರ್ ಶೆಟ್ಟಿಯವರ ಸಂಸ್ಥೆ ಬ್ಲೂಮಿಂಗ್ ಕಿಡ್ಸ್, ಈ ಒಂದು ಶಾಲೆ ವತಿಯಿಂದ ಮಕ್ಕಳಿಗೆ ವಿಶೇಷವಾಗಿ ಯಾವ ರೀತಿ ಮಾರುಕಟ್ಟೆಯಲ್ಲಿ ನಾವು ವ್ಯಾಪಾರ ಮಾಡಬೇಕು ಅನ್ನೋಂಥ ತೋರಿಸ್ಕೊಟ್ಟಿರ್ತಕ್ಕಂಥ ಶ್ರೀಧರ್ ಶೆಟ್ಟಿ ಅವರಿಗೆ ವಿಶೇಷವಾದಂಥ ಧನ್ಯವಾದಗಳು. ಯಾಕೆಂತಂದರೆ ಮಕ್ಕಳಿಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಅವ್ರಿಗೆ ಆಟನೂ ಗೊತ್ತಿಲ್ಲ, ಮಾರುಕಟ್ಟೆನೂ ಗೊತ್ತಿಲ್ಲ ಮತ್ತು ವ್ಯಾಪಾರನೂ ಗೊತ್ತಿಲ್ಲ. ಹಾಗಾಗಿ ಮಾರುಕಟ್ಟೆ ಯಾವ ಥರ, ವ್ಯಾಪಾರ ಯಾವ ಥರ, ವಿಶೇಷವಾಗಿ ತಂದೆ ತಾಯಂದರು ಯಾವ ರೀತಿ ವ್ಯಾಪಾರ ಮಾಡಬೇಕು ಅನ್ನೋದು ತೋರಿಸ್ಕೊಡ್ತಿರ್ತಕ್ಕಂಥ ಶ್ರೀಧರ್ ಶೆಟ್ಟಿ ಅವರ ವಿಶೇಷವಾದಂಥ ಪ್ರಯತ್ನಕ್ಕೆ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ, ಬರುವಂಥ ದಿನಗಳಲ್ಲಿ ಬ್ಲೂಮಿಂಗ್ ಕಿಡ್ಸಿನ ವತಿಯಿಂದ ಇನ್ನು ಅನೇಕ ಕೆಲಸ ಕಾರ್ಯಗಳಾಗಲಿ, ಮಕ್ಕಳಿಗೆ ಬೇಕಾದಂಥ ಎಲ್ಲ ಒಂದು ಮೂಲಭೂತ ಸೌಕರ್ಯದ ವ್ಯವಸ್ಥೆಗಳ ಬಗ್ಗೆನೂ ಕೂಡ ಅವ್ರು ಮಾಹಿತಿ ಕೊಡಲಿ, ಸಮಾಜಮುಖಿಯಾದಂಥ ಕೆಲಸ ಮಕ್ಕಳಿಂದ ಆಗಲಿ ಅಂತ ಮತ್ತೊಮ್ಮೆ ಅವರ ಇಡೀ ದಂಪತಿಗಳಿಗೆ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ತಾ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.
ಜನಕ್ಕೆ 2 ವರ್ಷಕ್ಕೊಂದ್ಸಲ ಜಾತ್ರೆ ಬರೋದು ಎಲ್ಲರಿಗೂ ಗೊತ್ತಿತ್ತು. ಯಾವುದು ಅಂತ ಹೇಳಿದ್ರೆ ಮಾರಿ ಜಾತ್ರೆ ಅಂತಕ್ಕಂಥದ್ದು ಶಿವಮೊಗ್ಗದಲ್ಲಿ. ಈಗಲೂ ಆ ಮಾರಿ ಜಾತ್ರೆ ಡೇಟನ್ನು ಕೂಡ ಫಿಕ್ಸ್ ಆಗಿರೋದು 24, 25, 26. ಇದಕ್ಕೆ ಪೂರಕವಾಗಿ ಬಹಳಷ್ಟು ಸಿದ್ಧತೆಗಳು, ಕುರಿ ಕಾಳಗ ಆಗಿರ್ಬೋದು, ಅದ್ರ ಜೊತೆಗೆ ಫೈಟ್ ಏನು ನಮ್ಮ ಕುಸ್ತಿ, ಇದಕ್ಕೆ ಅನೇಕ ಫೈಟ್ಗಳನ್ನು ಕೂಡ ನೋಡ್ಕೊಂಡು ಬಂದ್ವಿ. ಆದ್ರೆ ಇದೊಂದು ಜಾತ್ರೆ ವಿಶೇಷ ಅಂತ ಹೇಳಿದ್ರೆ, ಮಾರಿ ಜಾತ್ರೆಕ್ಕಿಂತಲೂ ಮುಂಚೆ ವಿಶೇಷವಾದ ಜಾತ್ರೆ ಅಂತ ಹೇಳಿದ್ರೆ ಮಕ್ಕಳ ಜಾತ್ರೆಗೆ ನಾವು ಇವತ್ತೆಲ್ಲರೂ ಕೂಡ ಸಾಕ್ಷಿಯಾಗಿರ್ತಕ್ಕಂಥದ್ದು. ಸ್ನೇಹಿತರಾಗಿರ್ತಕ್ಕಂಥ ಶ್ರೀಧರ್ ಶೆಟ್ಟರು ಬಹಳಷ್ಟು ಉದ್ಯಮಗಳನ್ನ ಮಾಡ್ಕೊಂಡು ಬಂದು ಕೊನೆಗೆ ಉದ್ಯಮದ ಜೊತೆ ಜೊತೆಯಾಗಿ ಮಕ್ಕಳಿಗೆ ನಾವೆಲ್ಲರೂ ಕೂಡ ಒಂದು ಆಸರೆ ಆಗೋಣ ಅನ್ನೋ ಒಂದು ದೃಷ್ಟಿಯಲ್ಲಿ LKG, UKG ಮತ್ತು ಪ್ರೀ ನರ್ಸರಿ ಎಲ್ಲ ತೆಗೆದುಕೊಂಡು ಬಂದು ಶಿವಮೊಗ್ಗದ ಪ್ರತಿಷ್ಠಿತ ಈ ಬ್ಲೂಮಿಂಗ್ ಕಿಡ್ಸ್ ಅಂತಕ್ಕಂಥ ಹೆಸರಲ್ಲಿ ಮಾಡಿರ್ತಕ್ಕಂಥದ್ದು. ನಾವು ಒಳಗಡೆ ಬರ್ಬೇಕಾದ್ರೆ ಯೋಚನೆ ಆಗ್ತಾ ಇತ್ತು, ಇದೇನಿದು ಶಿವಮೊಗ್ಗದಲ್ಲಿ ಆಲ್ರೆಡಿ ಮಾರಿ ಜಾತ್ರೆ ಸ್ಟಾರ್ಟ್ ಆಯ್ತಾ ಅಂತ ಹೇಳಿದ್ರೆ, ಇದು ಮಾರಿ ಜಾತ್ರೆ ಅಲ್ಲ, ಇದು ಮಕ್ಕಳ ಜಾತ್ರೆ ಅಂತಕ್ಕಂಥದ್ದನ್ನ. ಇದರಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ತಾಯಿ ಯಾವತ್ತೂ ಹೇಳ್ತಾರೆ, ಏನಂತ ಹೇಳ್ತಾರೆ, ನೀನ್ ಮನೇಲಿರು ಅಥವಾ ಓದ್ಕೋತಾ ಇರು, ನಾನು ಜಾತ್ರೆ ಮಾಡ್ಕೊಂಡು ಬರ್ತೀನಿ, ಮನೆಗೆ ಸಾಮಾನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಆ ಸಾಮಾನಿನ ಬೆಲೆ ಏನು ಅನ್ನೋದನ್ನ ಮಕ್ಕಳುಗಳಿಗೆ ಈ ಸಣ್ಣ ವಯಸ್ಸಲ್ಲೇ ಗೊತ್ತಾಗಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ತಾಯಿ ತೆಗೆದುಕೊಂಡು ಬಂದಿರತಕ್ಕಂಥ ತರಕಾರಿನ ದಿನದಲ್ಲಿ ಅರ್ಧ ಬಿಸಾಕಿರ್ತಕ್ಕಂಥ ಇದನ್ನ ಯಾರೇ ಮಕ್ಕಳಾಗಿರ್ಬೋದು ಬಿಸಾಕ್ತಕ್ಕಂಥದ್ದು, ಅಥವಾ ಊಟವನ್ನು ವೇಸ್ಟ್ ಮಾಡೋದು, ಅಥವಾ ಬಲೂನ್ಸು ಇದೆಲ್ಲರೂ ತೆಗೆದುಕೊಂಡು ಬಂದಾಗ ಬೇಕು ಅಂತಾನೆ ಒಡೆಯೋದು, ಇದೆಲ್ಲದನ್ನು ಕೂಡ ಮಾಡಿದಾಗ ಇವರೇ ಆ ಜಾತ್ರೆಯಲ್ಲಿ ಮಾರ್ಬೇಕಾರೆ ಆ ಕಷ್ಟವನ್ನು ಗೊತ್ತಾಗುತ್ತೆ. ಆ ಮಕ್ಕಳುಗಳಿಗೆ ಈ ಒಂದು ಸಣ್ಣ ವಯಸ್ಸಿನಲ್ಲೇ ಇದ್ರ ಬಗ್ಗೆ ಅರಿವು ಮೂಡುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಬಹಳ ಪ್ರಾಕ್ಟಿಕಲ್ ಆಗಿ ಇವತ್ತಿನ ಜಗತ್ತಿಗೆ ಬೇಕಾಗಿರ್ತಕ್ಕಂಥದ್ದು ಮಾಡಿದ್ದಾರೆ. ಸೊ ನಿಮ್ಮ ಮಕ್ಳುಗಳಿಗೂ ಕೂಡ ಒಳ್ಳೇದಾಗ್ಲಿ, ಪೇರೆಂಟ್ಸ್ಗಳಿಗೂ ಕೂಡ ಒಳ್ಳೇದಾಗ್ಲಿ. ಬಹಳ ಮುಖ್ಯವಾಗಿ ಬ್ಲೂಮನ್ ಕಿಡ್ಸ್ ಆ ಶಾಲಾ ಮಾಲೀಕರು ನಮ್ಮ ಶ್ರೀಧರ್ ಶೆಟ್ಟರು ಅವ್ರ ಕುಟುಂಬದವರು, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. It is a wonderful and it is a unique concept. ಶಿವಮೊಗ್ಗದಲ್ಲಿ ಇದನ್ನ ನಾನು ಮೊದಲನೇ ಬಾರಿಗೆ ನೋಡ್ತಾ ಇರೋದು ಸಣ್ಣ ಮಕ್ಕಳಿಗೆ. ಸೊ ನೀವೆಲ್ಲರೂ ಕೂಡ ಮಾರಿ ಜಾತ್ರೆಗಿಂತ ಮೊದಲನೇ ಜಾತ್ರೆ ಯಾವ್ದು ಬಂತು ಅಂದ್ರೆ ಬಾಬಣ್ಣ, ಮಕ್ಕಳ ಜಾತ್ರೆ ಬಂತು. ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. Good luck, God bless you. Exams ಬರ್ತಾ ಇದೆ, ಚೆನ್ನಾಗಿ ಓದ್ಕೊಳ್ಳಿ. ಜಾತ್ರೆ ಮುಗಿದ ತಕ್ಷಣ ಮತ್ತೆ ಏನು ಪುಸ್ತಕದ ಜಾತ್ರೆಗೆ ನೀವೆಲ್ಲರೂ ಕೂಡ ಸಿದ್ಧರಾಗಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
Thank you.
ನೀವು ತುಂಬ ದೊಡ್ಡ ದೊಡ್ಡ ಜಾತ್ರೆಗಳನ್ನು ನೋಡಿರ್ತೀರ. ಮಾರಿ ಜಾತ್ರೆ ಎಲ್ಲ ಎಲ್ಲ ಊರುಗಳಲ್ಲೂ ವಿಶೇಷವಾದ ಒಂದು ಜಾತ್ರೆಗಳನ್ನು ನಡೆಸೇ ನಡೆಸ್ತಾರೆ. ಆದರೆ ಇವತ್ತಿನ ವಿಶೇಷ, ಈ ಜಾತ್ರೆಯನ್ನು ನಡೆಸ್ತಾ ಇರೋದು ನಮ್ಮ ಪುಟಾಣಿ LKG ಮತ್ತು UKG ಮಕ್ಕಳು. ಇವತ್ತು ನಮಗೆ ಬಹಳ ಸಂತೋಷ ಆಗಿದೆ. ನಮ್ಮ ಪೇರೆಂಟ್ಸು, ನಮ್ಮ ಮಕ್ಕಳು ಮತ್ತು ನಮ್ಮ ಟೀಚರ್ಸು ಎಲ್ಲರ ಒಂದು ಸಹಕಾರದಿಂದ ಇವತ್ತೊಂದು ವಿಜೃಂಭಣೆಯಾದ ಪ್ರೋಗ್ರಾಮನ್ನು ನಾವು ಆರ್ಗನೈಸ್ ಮಾಡಿದ್ವಿ. ಇದು ತುಂಬ ಸಕ್ಸಸ್ಫುಲ್ ಆಗಿ ಬಂದಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ತುಂಬ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಸಾರ್ವಜನಿಕರು ಬಂದ್ಬಿಟ್ಟು ನಮಗೆಲ್ಲರಿಗೂ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀಕಲಾ ಅಂತ. ನಾನು ಬ್ಲೂಮಿಂಗ್ ಕಿಡ್ಸ್ ಪ್ರೀ ಸ್ಕೂಲಿನ ಓನರ್.